Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಒಂದು ಸಂಬಂಧದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗತ್ತಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಮೊದ್ಲಿಗೆನ ಒಂದು ಕಾರ್ಡ್ ಪಾಪಪ್ ಆಗಿದೆ, ಸೊ ನೋಡುವ. ಅಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ನಿಮ್ಮ ಒಂದು ಪರ್ಸನ್ನ ಮುಖ ಅಥವಾ ಹೆಸರನ್ನ ಹೇಳ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ನಾನಿವತ್ತು ಐದು ಕಾರ್ಡ್ಸ್ ನ ಶಫಲ್ ಮಾಡ್ತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಮಗೆ ಎರಡು ಕಾರ್ಡ್ ಸಿಕ್ಕಿದೆ, ಇನ್ನು ಮೂರ್ ಕಾರ್ಡ್ಸ್ ನ ತೆಗಿಯೋಣ, ಓಕೆನಾ? ಸೊ ಇಲ್ಲಿ ನಮಗೆ ಮೊದಲನೇ ಕಾರ್ಡ್ ಸಿಕ್ಕಿದೆ, ಸೆಕೆಂಡ್, ಓಕೆ, ನಮಗೆ ತ್ರೀ ಕಾರ್ಡ್ಸ್ ಕೂಡ ಸಿಕ್ಕಿದೆ. Two popup, three popup ಆಗಿದೆ, four and five. Okay, so ಇವಾಗ ಒಂದೊಂದೇ ಕಾರ್ಡ್ಗಳ ರೀಡಿಂಗ್ ಸಹ ನೋಡ್ಕೋತಾ ಹೋಗೋಣ ನಾವು. ಆ ಮೊದಲನೇ ಕಾರ್ಡ್ ಏನ್ ಬಂದಿದೆ ನೋಡೋಣ. ಓಕೆ, ಮೊದಲನೇ ಕಾರ್ಡು the Moon ಬಂದಿದೆ. ಓಕೆ, ಮೂನ್ ಬಂದು ಡೆಫಿನೆಟ್ಲಿ ಇವಾಗ ಪ್ರೆಸೆಂಟ್ಲಿ ನಿಮ್ಮ ಒಂದು ಆ, ಸಂಬಂಧದಲ್ಲಿ ಥರ್ಡ್ ಪಾರ್ಟಿಯ ಪ್ರೆಸೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಹಿಡನ್ ಥಿಂಗ್ಸ್ ಗಳು ಕಾಣಿಸ್ತಾ ಇದೆ. ಮೇ ಬಿ ನಿಮಗೆ ಗೊತ್ತಿಲ್ದಂಗೆ ತುಂಬಾ ವಿಷಯಗಳನ್ನ ಇವರು ನಿಮ್ಮಿಂದ ಮುಚ್ಚಿಟ್ಟಿರ್ಬೋದು ಅಥವಾ ತುಂಬಾನೇ ನೆಗೆಟಿವಿಟಿ ಕಾಣಿಸ್ತಾ ಇದೆ. ಇದು ಮೇಜರ್ ಆರ್ಕನ ಕಾರ್ಡ್ ಆಗಿರೋದ್ರಿಂದ ಬಹಳಷ್ಟು ದಿನಗಳಿಂದಾನೇ ಈ ಒಂದು ಇವನು ಥರ್ಡ್ ಪಾರ್ಟಿ ಸಿಚುವೇಶನ್ ಇತ್ತು ಅಂತ ಅನಿಸ್ತಾ ಇದೆ ನಂಗೆ. ಓಕೆ, ಅಂಡ್ ತುಂಬಾನೇ ಜಾಸ್ತಿ ಸೀಕ್ರೆಟಿವ್ ಆಗಿರೋದು ಅಂಡ್ ತುಂಬಾನೇ ನೆಗೆಟಿವಿಟಿ, ತುಂಬಾ ಜಾಸ್ತಿ ನೆಗೆಟಿವಿಟಿ ಕಾಣಿಸ್ತಾ ಇದೆ. ತುಂಬಾ ಮೈಂಡ್ಫುಲ್ ಆಗಿರುವಂತ ಗೇಮ್ ಪ್ಲೇ ಮಾಡಿರೋದು, ನಿಮಗೆ ಹ್ಮ್, ಭಯ ಮತ್ತೆ ಆಂಗ್ಸೈಟಿ ಇರೋದು ಕಾಣಿಸ್ತಾ ಇದೆ. ನಿಮಗೂ ಅಷ್ಟೇ ತುಂಬಾ ಜಾಸ್ತಿ ಏನಪ್ಪಾ ಈ ತರ ಆಗ್ತಾ ಇದೆ ಅಂತ ಹೇಳಿ ಭಯ ಆಗ್ತಿರ್ಬೋದು ಅಥವಾ ಆಂಗ್ಸೈಟಿ ಇರ್ಬೋದು. ಈ ಒಂದು ಸಂಬಂಧಗಳ ಆ, ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ನೀವು ಇದ್ರ ಬಗ್ಗೆ ಆ, ತುಂಬಾನೇ ಅಬಾಂಡೆಡ್ ಅಂದ್ರೆ ಫೀಲಿಂಗ್ ಲಾಸ್ಟ್ ಅಂತಾರಲ್ಲ, ಆ ತರ ನಿಮ್ಗೆ ಫೀಲ್ ಆಗ್ಬೋದು. ಒಂಥರ ಈ ಪರ್ಸನ್ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂಥರ ಸೈಕಿಕ್ ತರ ಕಾಣಿಸ್ತಾ ಇದ್ದಾರೆ. ತುಂಬಾ ಸೀಕ್ರೆಟಿವ್, ಸೈಕಿಕ್ ಮತ್ತೆ ತುಂಬಾನೇ ಜಾಸ್ತಿ ಯಾರ ಜೊತೆನೂ ಯಾವುದೇ ವಿಷಯನ ಶೇರ್ ಮಾಡದೇ ಇರುವಂತ ಪರ್ಸನಾಲಿಟಿ ಕಾಣಿಸ್ತಾ ಇದೆ. ಮೇ ಬಿ ಈ ಒಂದು ಥರ್ಡ್ ಪಾರ್ಟಿನೂ ಕೂಡ ನಿಮ್ಮಿಂದ ಮುಚ್ಚಿಟ್ಟಿರುವಂತ ಸಾಧ್ಯತೆ ಇದೆ. ಅಂಡ್ ಆಲ್ಸೋ ನಿಮ್ಮ ಸೈಡ್ ನೋಡೋದಾದ್ರೆ ತುಂಬಾನೇ ಜಾಸ್ತಿ ಕೊರಗ್ತಾ ಇರೋದು, ಕೆಲವೊಬ್ರು ಡಿಪ್ರೆಷನ್ಗೆಲ್ಲ ಹೋಗಿರೋದು, ಕೆಲವೊಂದು ಇಶ್ಯೂಸ್ಗಳು ಕಾಣಿಸ್ತಾ ಇದೆ. ಲೈಕ್ ಹೆಲ್ತ್ ವೈಸ್ ತುಂಬಾನೇ ಜಾಸ್ತಿ ಕೊರಗಿ ಕೊರಗಿ ಹೆಲ್ತ್ ನ ಇಂಬ್ಯಾಲೆನ್ಸ್ ಮಾಡ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಇಮ್ಯಾಜಿನೇಷನ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಅಂಡ್ ರಿಯಾಲಿಟಿ ಮತ್ತೆ ಇಮ್ಯಾಜಿನೇಷನ್ ಎರಡು ಕೂಡ ಯುನೋ ಮಿಸ್ಪ್ಲೇಸ್ ಆಗಿರೋ ಅಥವಾ ತುಂಬಾನೇ ಡಿಸ್ಟರ್ಬ್ ಮಾಡ್ತಿರೋದು ನಿಮಗೆ ಕಾಣಿಸ್ತಾ ಇದೆ. ಒಂದು ರಿಯಾಲಿಟಿ ಅಕ್ಸೆಪ್ಟ್ ಮಾಡೋಕೆ ನೀವು ರೆಡಿ ಇದೆ ಮತ್ತೆ ರೆಡಿ ಇಲ್ಲ, ಇನ್ನೊಂದು ತುಂಬಾನೇ ಜಾಸ್ತಿ ಇಮ್ಯಾಜಿನೇಷನ್ ಮಾಡ್ತಾ ಇದ್ದೀರಾ. ಸೊ ಅದು ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಹ್ಮ್ ಥಿಂಗ್ಸ್ ಎಲ್ಲ ನಿಮ್ದು ಔಟ್ ಆಫ್ ಕಂಟ್ರೋಲ್ ಆಗಿದೆ ಅಂತ ಫೀಲ್ ಮಾಡ್ತಿರ್ಬೋದು. ಏನಪ್ಪಾ ಯಾವ ಏನ್ ಮಾಡಿದ್ರು ಸರಿ ಹೋಗ್ತಿಲ್ಲ, ಎಲ್ಲ ಔಟ್ ಆಫ್ ಕಂಟ್ರೋಲ್ ಆಗ್ತಾ ಇದೆ, ಅಂಡ್ ನಾನ್ ಅನ್ಕೊಂಡಿದ್ ತರ ಏನೂ ಆಗ್ತಾ ಇಲ್ಲ, ಇದು ಬೇರೆ ತರನೇ ಹೋಗ್ತಾ ಇದೆ ಅನ್ನೋ ತರ ಫೀಲಿಂಗ್ಸ್ ಕೂಡ ನಿಮಗೆ ಬಂದಿರ್ಬೋದು. ಮೇ ಬಿ ಇಲ್ಲಿ ಕೆಲವೊಬ್ರು ಇಲ್ಲಿ ಟ್ರಾಮಾ ಹೀಲ್ ಮಾಡ್ಕೊಳ್ತಾ ಇರ್ಬೋದು. ಅಂದ್ರೆ ಲೈಕ್ ಆಲ್ರೆಡಿ ನಿಮಗೆ ಗೊತ್ತಿದೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ ಅಂತ. ಕೆಲವೊಂದಷ್ಟು ಜನ ಆ ರಿಯಾಲಿಟಿನ ಅಕ್ಸೆಪ್ಟ್ ಮಾಡಿ ಹೀಲಿಂಗ್ ಪೀರಿಯಡ್ ಅಲ್ಲಿ ಇರ್ಬೋದು. ಬಟ್ ಬಹಳಷ್ಟು ಜನ ಇನ್ನೂ ಆ ಒಂದು ಟ್ರಾಮಾದಲ್ಲೇ ಸಿಗಾಕೊಂಡು ತುಂಬಾನೇ ಕಷ್ಟ ಪಡ್ತಿರೋದು ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ಆ, ಹೌದು, ಆ ಪರ್ಸನ್ ತುಂಬಾ ಓಪನ್ ಅಪ್ ಇಲ್ಲ, ತುಂಬಾನೇ ಜಾಸ್ತಿ ಹಿಡನ್ ಸೀಕ್ರೆಟ್ಸ್ಗಳು ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಏಟ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಏಟ್ ಆಫ್ ಕಪ್ಸ್ ಬಂದ್ಬಿಟ್ಟು ಅಗೇನ್ ತುಂಬಾ ಲಾಜಿಕ್ ಆಗಿ, ಬ್ರೈನ್ ಗೇಮು, ತುಂಬಾನೇ ಜಾಸ್ತಿ ಮೈಂಡ್ಫುಲ್ ಆಗಿ ಆ ನಿಮ್ ಜೊತೆ ಪ್ಲೇ ಮಾಡ್ತಿರೋದು ಇರ್ಬೋದು, ಅಥವಾ ಜನಗಳನ್ನ ಅವರಿಗೆ ಯಾರ್ ಬೇಕು ಆ ತರ ಜನಗಳನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇರ್ಬೋದು, ಅಥವಾ ಪಾಸ್ಟ್ ಅಲ್ಲಿ ಏನಾದ್ರು ನಿಮ್ಮಿಬ್ರ ಮಧ್ಯೆ ಸೊ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರೋದ್ರಿಂದ ಈ ವ್ಯಕ್ತಿ ನಿಮ್ಮನ್ನ ಬಿಟ್ಟು ದೂರ ಹೋಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅಥವಾ ಪಾಸ್ಟ್ ಅಲ್ಲಿ ಏನಾದ್ರೂ ಟ್ರಾಮಾಸ್ಗಳು, ಜಗಳಗಳು, ಅಥವಾ ಏನಾದ್ರೂ ಮಾತಾಡಿ ಅದರಿಂದ ನೋವಾಗಿದ್ರೆ ಈ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿರುವಂತದ್ದು ಕೂಡ ಆಗಿದೆ. ಸಡನ್ ಆಗಿ ಈ ವ್ಯಕ್ತಿ ಟೆಂಪ್ಟ್ ಆಗ್ತಾರೆ ಅನ್ಸುತ್ತೆ. ಯಾವ್ದಾದ್ರು ಹೊಸ ವ್ಯಕ್ತಿ, ಹೊಸ ರಿಲೇಶನ್ಶಿಪ್ಸ್ ನೋಡಿದ ತಕ್ಷಣ ಸಡನ್ ಆಗಿ ಜಂಪ್ ಆಗಿ ಅವ್ರ ಜೊತೆ ಹೋಗ್ಬೇಕು, ಅಥವಾ ಅವ್ರನ್ನ ಮಾತಾಡ್ಸ್ಬೇಕು, ಅವ್ರ ಜೊತೆ ಸ್ನೇಹ ಮಾಡ್ಬೇಕು, ಕಾಂಟ್ಯಾಕ್ಟ್ಸ್ ತಗೊಳ್ಬೇಕು, ಈ ತರ ಒಂದು ಸಡನ್ ಡಿಸಿಷನ್ ತಗೊಳ್ತಾ ಇರೋದು, ಬೇಗನೆ ಕರ್ಗಿ ಹೋಗುವಂಥದ್ದು. ಬೇರೆಯವ್ರನ್ನ ನೋಡಿದ್ರೆ ಅವ್ರ ಬಗ್ಗೆ ತಿಳ್ಕೊಳ್ಳಲೆ, ಅವ್ರ ಬಗ್ಗೆ ಏನು ಎಂತ ಅಂತ ಹಿಂದೆ ಮುಂದೆ ನೋಡ್ದೇನೆ ಸಡನ್ ಆಗಿ ಜಂಪ್ ಆಗುವಂಥದ್ದು ಕೂಡ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ವೈಸ್ ಆಗಿ ಬುದ್ಧಿವಂತಿಕೆ ತುಂಬಾ ಓಡಿಸ್ತಾ ಇದ್ದಾರೆ, ಬುದ್ಧಿ ಓಡಿಸ್ತಾ ಇದ್ದಾರೆ, ಲಾಜಿಕ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ಅವರ ಇನ್ನರ್ ಇಂಟ್ಯೂಷನ್, ಒಳ ಮನ್ಸು ಏನ್ ಹೇಳ್ತಾ ಇದೆಯಲ್ಲ ಅದನ್ನ ಅವರು ಕೇಳಿಸ್ಕೊಳ್ತಾ ಇಲ್ಲ. ಯಾವ್ದು ತಪ್ಪು ಯಾವ್ದು ಸರಿ ಅಂತ ಅವ್ರಿಗೆ ಕೂಡ ಗೊತ್ತು. ಬಟ್ ಅಟ್ ಪ್ರೆಸೆಂಟ್ ಈ ಪರ್ಸನ್ ಕೆಲವೊಂದು ರೀಸನ್ ಗಳಿಂದ ಅಥವಾ ಮೆಚುರಿಟಿ ಕಡಿಮೆ ಇರ್ಬೋದು, ಅಥವಾ ಬೇಗನೆ ಟೆಂಪ್ಟ್ ಆಗುವಂತ ಒಂದು ಸ್ವಭಾವ ಇರ್ಬೋದು, ಜನಗಳಿಗೆ ಬೇಗ ಮಾರು ಹೋಗುವಂಥದ್ದು, ಅಥವಾ ಬೇಗನೆ ಯಾರನ್ನಾದ್ರೂ ಯಾರ ಜೊತೆನಾದ್ರೂ ಮಿಂಗಲ್ ಆದ್ರೆ ಬೇಗ ಬೋರ್ ಆಗಿ ಇನ್ನೊಂದು ವ್ಯಕ್ತಿ ಬೇಕಂತ ಈ ತರ ಒಂದು ಮೈಂಡ್ ಸೆಟ್ ಇದ್ರೆ ಸೊ ಆ ಕಾರಣದಿಂದನೂ ಈ ವ್ಯಕ್ತಿ ಈ ತರ ಮಾಡ್ತಿರುವಂತ ಚಾನ್ಸಸ್ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ ತುಂಬಾ ವೈಸ್ ಆಗಿ, ತುಂಬಾ ಬುದ್ಧಿವಂತಿಕೆಯಿಂದ ಚೂಸ್ ಮಾಡ್ತಿರೋದು, ಪಾಸ್ಟ್ ಅಲ್ಲಿ ಆಗಿರೋದ್ರಿಂದ ಇವರು ದೂರ ಹೋಗಿರುವಂತದ್ದು ಎರಡೂ ಕಾಣಿಸ್ತಾ ಇದೆ. ಮೂನ್ ಅಲ್ಲಿ ಡೆಫಿನೆಟ್ಲಿ ತುಂಬಾ ಸೀಕ್ರೆಟಿವ್ ಥಿಂಗ್ಸ್ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಸೊ ಲಾಜಿಕ್ ಯೂಸ್ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಒಂಥರ ಕಿಂಗ್, ಇದು third card king of pentacles ಬಂದಿದೆ. ಇಲ್ಲಿ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಡೆಫಿನೆಟ್ಲಿ ಈ ಒಂದು ಪರ್ಸನ್ ಈ ಒಂದು ರಿಲೇಶನ್ಶಿಪ್ ನ ಹ್ಯಾಂಡಲ್ ಮಾಡ್ತಿರೋ ತರ ಕಾಣಿಸ್ತಾ ಇದೆ. ಅಥವಾ ತುಂಬಾ ಜಾಸ್ತಿ ಸ್ಟ್ರಾಂಗ್ ಆಗಿ ಇವ್ರ ಕಡೆಯಿಂದಾನೇ ಎಲ್ಲ ಆಗಿದ್ದು ಅನ್ನೋ ತರ ನಿಮಗ್ ಕೂಡ ಫೀಲ್ ಆಗ್ತಿರ್ಬೋದು. ಮೆನ್ ಎನರ್ಜಿ ಪಾಪ್ ಅಪ್ ಆಗ್ತಾ ಇದೆ. ನೀವು ತುಂಬಾ ಕಷ್ಟಪಟ್ಟಿದ್ರಿ ಅನ್ಸುತ್ತೆ, ಇಲ್ಲಿ ಹಾರ್ಡ್ ವರ್ಕ್ ಮಾಡಿದೀರಾ, ತುಂಬಾ ಈ ರಿಲೇಶನ್ಶಿಪ್ ನ ಉಳಿಸ್ಕೊಳ್ಳೋದಕ್ಕೆ ತುಂಬಾ ಪೊಟೆನ್ಶಿಯಲ್ ಆಗಿ ವರ್ಕ್ ಮಾಡ್ತಿರೋದು. ನಿಮಗೂ ಎಲ್ಲ ಒಂದ್ ಕಡೆ ಸೆಕ್ಯೂರಿಟಿ ಕಾಡ್ತಾ ಇರ್ಬೋದು, ಏನು ಸೆಕ್ಯೂರ್ಡ್ ಆಗಿಲ್ಲ, ಇಷ್ಟೊಂದು ವರ್ಕ್ ಮಾಡಿದ್ರು ಕೂಡ ಈ ರಿಲೇಶನ್ಶಿಪ್ ನ ಉಳಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅನ್ನೋ ಒಂದು ಇದು ಒಂದು ಮನಸ್ಥಿತಿ ಕೂಡ ನಿಮಗೆ ಇರ್ಬೋದು. ಇವಾಗ ಸದ್ಯಕ್ಕೆ ತುಂಬಾ ಜೆಂಟಲ್ ಆಗಿ ಹ್ಯಾಂಡಲ್ ಮಾಡಿದ್ರಿ ಅಂತ ಅನ್ನಿಸ್ತಾ ಇದೆ. ನೀವು ಫಿನಾನ್ಷಿಯಲಿ ಲೈಕ್ ಯುನೋ ಯಾವ್ದಾದ್ರು ಒಂದು ಮನಿ ವಿಷಯ ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದು. ಮನಿ ಅಥವಾ ಲಾಯಲಿಟಿ ಪ್ರಾಬ್ಲಮ್ ಏನಾದ್ರೂ ಆ ತರ ಕೂಡ ಇನ್ವಾಲ್ವ್ ಆಗಿರ್ಬೋದು. ಸೊ ಡೆಫಿನೆಟ್ಲಿ ಈ ಸದ್ಯಕ್ಕೆ ಈ ಒಂದು ವ್ಯಕ್ತಿಗೆ ಥರ್ಡ್ ಪಾರ್ಟಿ ಕೂಡ ಮನಿ ವೈಸ್ ಯೂಸ್ ಮಾಡ್ಕೊಳ್ತಿರುವಂತ ಚಾನ್ಸಸ್ ಇದೆ. ಸೊ ಅವ್ರನ್ನ ಉಳಿಸ್ಕೊಳ್ಳೋದು ಕೂಡ ಈ ಒಂದು ವ್ಯಕ್ತಿ ಮನಿ ಸ್ಪೆಂಡ್ ಮಾಡುವಂಥದ್ದು, ತುಂಬಾ ಹಾರ್ಡ್ ವರ್ಕ್ ಮಾಡಿ ಮನಿ ಗಳಿಸುವಂಥದ್ದು, ಅಂಡ್ ಅವರ ಒಂದು ಸೆಕ್ಯೂರಿಟಿಗೋಸ್ಕರ ಮನಿನ ಆನ್ ಮಾಡಿ ಕೊಡ್ತಾ ಇರುವಂತದ್ದು ಇದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಒಂಥರ ಫಾದರ್ಲಿ ಫಿಗರ್ ಎನರ್ಜಿ, ಸ್ವಲ್ಪ ಲಕ್ಸುರಿನೆಲ್ಲ ಎಂಜಾಯ್ ಮಾಡೋದು ಅಥವಾ ಮನಿ ಅಂದ್ರೆ ತುಂಬಾ ಇಷ್ಟ ಪಡುವಂತ ಒಂದು ಕ್ಯಾಂಡಿಡೇಟ್ ಅಂತ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಮೇ ಬಿ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಕೂಡ ಯಾವ್ದಾದ್ರು ಒಂದು ಮನಿ ರಿಲೇಟೆಡ್ ಮ್ಯಾಟರ್ಸ್ ಕೂಡ ಬಂದಿರ್ಬೋದು, ಅಥವಾ ಕೊಡೋದು ತಗೊಳ್ಳೋದು ಆ ತರ ಕೂಡ ಆಗಿರ್ಬೋದು. ಡೆಫಿನೆಟ್ಲಿ ಈ ಪರ್ಸನ್ ಒಂಥರ ಗ್ರೌಂಡೆಡ್ ಆಗಿದ್ದಾರೆ, ಬಟ್ ಸ್ಟಿಲ್ ಮನಿಗೋಸ್ಕರ ವರ್ಕ್ ಮಾಡ್ತಿರೋದು ಅಥವಾ ಬೇರೆ ಇವಾಗಿರೋ ಥರ್ಡ್ ಪಾರ್ಟಿಗೆ ಸೆಕ್ಯೂರ್ ಕೊಡೋದಕ್ಕೋಸ್ಕರ ಅಥವಾ ಆ ಥರ್ಡ್ ಪಾರ್ಟಿ ಇವ್ರ ಮೇಲೆ ಪ್ರೆಷರ್ ಆಗ್ತಿರ್ಬೋದು, ಮನಿ ಅರ್ನ್ ಮಾಡಿ ಅಥವಾ ಮನಿ ಬೇಕು, ನಾವು ಸೆಕ್ಯೂರ್ ಆಗಿರ್ಬೇಕು ಅಂದ್ರೆ, ಅಥವಾ ಮನಿ is important, ಆ ತರ ತುಂಬಾನೇ ಜಾಸ್ತಿ ಅವ್ರನ್ನ ಪ್ರವೋಕ್ ಮಾಡ್ತಿರೋದು ಅಥವಾ ಬ್ರೈನ್ ವಾಶ್ ಮಾಡ್ತಿರುವಂತದ್ದು ಕೂಡ ಆಗ್ತಿರುವಂತ ಚಾನ್ಸಸ್ ಇದೆ. ಡೆಫಿನೆಟ್ಲಿ ಪರ್ಸನ್ ಮನಿಗೋಸ್ಕರನು ವರ್ಕ್ ಮಾಡ್ತಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿದೆ next card. So ace of cups ಬಂದ್ಬಿಟ್ಟು ಒಂದು ನ್ಯೂ ಲವ್ ಆಗಿತ್ತು ಅನ್ಸುತ್ತೆ ನಿಮ್ದು. ಆ, ತುಂಬಾನೇ ಜಾಸ್ತಿ ಮೇ ಬಿ ತುಂಬಾನೇ ಜಾಸ್ತಿ ಇಷ್ಟಪಟ್ಟಿರುವಂತ ಪ್ರೀತಿ ಆಗಿರ್ಬೋದು. ನಿಮ್ಮ ಒಂದು ಆ ಪ್ರೀತಿ ನಿಮ್ಗೆ ತುಂಬಾನೇ ಹ್ಯಾಪಿಯನ್ನು ತಂದು ಕೊಟ್ಟಿ ತಂದು ಕೊಟ್ಟಿರ್ಬೋದು, ಅಥವಾ ಆ ಪರ್ಸನ್ ಜೊತೆ ನೀವಿದ್ದಾಗ ತುಂಬಾ ಹ್ಯಾಪಿ ಫೀಲ್ ಮಾಡ್ಬೋದು. ತುಂಬಾನೇ ಹ್ಯಾಪಿ ತರ ರಿಲೇಶನ್ಶಿಪ್ ಕಾಣಿಸ್ತಾ ಇದೆ. ತುಂಬಾ ಕ್ರಿಯೇಟಿವ್ ಆಗಿತ್ತು, ತುಂಬಾ ಗ್ರೋತ್ ಇತ್ತು. ಆ, ನಿಮ್ಮ ಈ ವ್ಯಕ್ತಿ ನಿಮ್ ಜೊತೆ ಇದ್ದಾಗ ಎಮೋಷನಲಿ ತುಂಬಾ ಕನೆಕ್ಟ್ ಆಗಿದ್ರಿ ಈ ಪರ್ಸನ್ಗೆ. ತುಂಬಾನೇ ಜಾಸ್ತಿ ಇಂಟ್ಯೂಷನ್ ತುಂಬಾ ಚೆನ್ನಾಗಿದೆ. ಅಂದ್ರೆ ನಿಮ್ ಒಳ ಮನಸ್ಸು ಹೇಳ್ತಾ ಇತ್ತು ನಿಮಗೆ, ಈ ಪರ್ಸನ್ ಜೊತೆ ಇದ್ರೆ ನಾವು ಸೆಕ್ಯೂರ್ ಆಗಿರ್ತೀನಿ, ಹ್ಯಾಪಿ ಆಗಿರ್ತೀನಿ, ಈ ಪರ್ಸನ್ ನಂಗೆ ಸೂಟೇಬಲ್, ಆ ತರ ಒಂದಷ್ಟು ಫೀಲಿಂಗ್ಸ್ಗಳು ಇತ್ತು ಅನ್ಸುತ್ತೆ. ಆ ಓಕೆ, ತುಂಬಾನೇ ಜಾಸ್ತಿ ನಿಮ್ಮ ಒಂದು ಎಮೋಷನ್ಸ್ನೆಲ್ಲ, ನಿಮ್ಮ ಸಂತೋಷನೆಲ್ಲ ಫುಲ್ಫಿಲ್ ಮಾಡಿರೋದು ಕಾಣಿಸ್ತಾ ಇದೆ. ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿದ್ದೀರಾ and pure emotions, good relationship ಅಂತಾರಲ್ಲ, ಆ ತರ ಒಂದು ರಿಲೇಶನ್ಶಿಪ್ ಆಗಿತ್ತು ಅನ್ಸುತ್ತೆ. ತುಂಬಾನೇ ಜಾಸ್ತಿ ಅಪ್ರಿಶಿಯೇಟ್ ಮಾಡಿದ್ರಿ ನೀವು ಇವ್ರನ್ನ. ಅಂಡ್ ಒಂಥರ ಇವರು ವಾಟರ್ ಎಲಿಮೆಂಟ್, ಅಂದ್ರೆ ಆ, ಜಲತತ್ವ ರಾಶಿ ಅಂತಾರಲ್ಲ, ಆ ತರ ರಾಶಿಗೆ ರಾಶಿಯವರು ಇರ್ಬೋದು. ಸೊ ಹಂಗಾಗಿ ಅವಾಗ ಅವಾಗ ಯಾವಾಗ್ಲೂ ಚೇಂಜ್ ಆಗ್ತಾ ಇರ್ತಾರೆ ಇವರು. ಮೂಡ್ ಮೇಲ್ ಮೂಡು ಸಹ ಯಾವಾಗ್ಲೂ ಚೇಂಜ್ ಆಗ್ತಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಈ ಲವ್ ನ ತುಂಬಾನೇ ಅಪ್ರಿಶಿಯೇಟ್ ಮಾಡಿದ್ದು ಅಥವಾ ತುಂಬಾನೇ ಜಾಸ್ತಿ ಇವ್ರ ಬಗ್ಗೆ ಕನ್ಸುಗಳನ್ನು ಇಟ್ಕೊಂಡಿದ್ದು ಆ ತರ ಎಲ್ಲ ಇತ್ತು ಅಂತ ಕಾಣಿಸ್ತಾ ಇದೆ. ಸೊ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಜಡ್ಜ್ಮೆಂಟ್ ಬಂದಿದೆ. ಸೊ ಈ ಜಡ್ಜ್ಮೆಂಟ್ ಬಂದ್ಬಿಟ್ಟು ಅಗೇನ್ ಒಂಥರ ಸೆಲ್ಫ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತಾರಲ್ಲ. ಸೊ ಮೇ ಬಿ ಈ ಪರ್ಸನ್ಗೆ ಇವಾಗ ನಿಮ್ಮ ಬಗ್ಗೆ ಒಂದಷ್ಟು ವಿಚಾರಗಳು, ನೀವೇ ಹೆಂಗಿದ್ರಿ, ನಿಮ್ಮ ಒಂದು ಪರಿಸ್ಥಿತಿ ಯಾವ ತರ ಇತ್ತು, ನೀವು ಯಾವ ತರ ಈ ಪರ್ಸನ್ ಟ್ರೀಟ್ ಮಾಡ್ತಾ ಇದ್ರಿ, ಅದೆಲ್ಲ ಇಲ್ಲಿ ಗೊತ್ತಾಗ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಇವಾಗ ಸೆಲ್ಫ್ ಇವ್ಯಾಲ್ಯುಯೇಷನ್ ಅಂತಾರಲ್ಲ, ಆ- ಆ ತರ ಒಂದು ಸೆಲ್ಫ್ ಇವ್ಯಾಲ್ಯುಯೇಷನ್ ಆಗ್ತಾ ಇದೆ ಈ ಪರ್ಸನ್ ಜೀವನದಲ್ಲಿ. ಸೊ ಇವರಿಗೆ ತಪ್ಪಾವುದು ಸರಿ ಯಾವುದು ಅಂತ ಗೊತ್ತಾಗ್ತಿರ್ಬೋದು. ಹ್ಮ್ ಇವಾಗ ಸ್ವಲ್ಪ ಮೈಂಡ್ ಸೆಟ್ ಕೂಡ ಚೇಂಜ್ ಆಗ್ತಿರ್ಬೋದು. ಅಂಡ್ ಓಕೆ, ಒಂದ್ ಸ್ವಲ್ಪ ಪಾಸಿಟಿವ್ ಕಾರ್ಡ್ ಇದು. ಒಂಥರ no longer no longer sad ಅಂತ ತೋರಿಸ್ತಾ ಇದೆ. ಮೇ ಬಿ ನೀವೇನೇನ್ ಹಾರ್ಡ್ ವರ್ಕ್ ಮಾಡಿದ್ರೆ ಅದೆಲ್ಲ ಇವಾಗ ಅದಕ್ಕೆ ಒಂದು ರಿಸಲ್ಟ್ ಸಿಗುವಂತ ಟೈಮ್ ಕೂಡ ಬಂದಿರ್ಬೋದು ಇವಾಗ. ಮೇ ಬಿ ಪರ್ಸನ್ ನಿಮ್ಮ ಒಂದು ನಿಮ್ಮ ಬೆಲೆ ಇವಾಗ ಅವರಿಗೆ ಗೊತ್ತಾಗ್ತಾ ಇದೆ. ಡೀಪ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾ ಇರೋದು ಲೈಫ್ ಬಗ್ಗೆ. ಒಂಥರ ನಿಮ್ಮ ಜೀವನದಲ್ಲಿ ಇದೊಂಥರ ಅವೇಕ್ನಿಂಗ್ ತರ, ಎದ್ದೇಳು, ಯಾರು ನಿಜ ಯಾರು ಸುಳ್ಳು ಅಂತ ತಿಳ್ಕೊಳ್ಳೋ ಅಂತ ಟೈಮ್ ಬಂದಿದೆ. ಯಾರು ಟ್ರೂ ಆಗಿದ್ದಾರೆ ಅಥವಾ ಯಾರು ನಿಮಗೆ ಪ್ರಾಂಪ್ಟ್ ಆಗಿದ್ದಾರೆ ಅಂತ ತಿಳ್ಕೊಳ್ಳೋ ಅಂತ ಟೈಮ್ ಇದು. ಆ ತರ ಒಂದು ಮೈಲ್ ಮೈಲ್ ಸ್ಟೋನ್ ಅಂತಾರಲ್ಲ, ಆ ತರ ಒಂದು ಟೈಮ್ ಇದು ನಿಮಗೆ ಇವಾಗ. ನಿಮ್ಮ ಇನ್ನರ್ ಕಾಲ್ ಏನ್ ಹೇಳುತ್ತೆ ಅದನ್ನೇ ನೀವು ಮಾಡಿ. ಈ ಪರ್ಸನ್ ಬೇಕು ಅಂದ್ರೆ ಡೆಫಿನೆಟ್ಲಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋದಾಗ್ಲಿ, ಫೈಟ್ ಮಾಡೋದಾದ್ರೆ ಮಾಡ್ಬೋದು. ಬಟ್ ಈಸಿ ಅಂತೂ ಇಲ್ಲ, ಸ್ವಲ್ಪ ಹಾರ್ಡ್ ಆಗೇ ಇದೆ ಈ ಪರ್ಸನ್ ಬೇಕು ಅಂತ ಹೇಳಿದ್ರೆ. ಅಂಡ್ ಆಲ್ಸೋ ಸ್ವಲ್ಪ ಡಿಸಿಷನ್ ಮೇಕ್ ಮಾಡುವಾಗ ಆ, ನಿಮ್ಮ ದಾರಿ, ನೀವು ಹೋಗ್ತಾ ಇರುವಂತ ದಾರಿ ಯಾವುದು ಅಂತ ನೋಡ್ಕೊಂಡು ಡಿಸಿಷನ್ ನ ಮೇಕ್ ಮಾಡಿ. ಸಡನ್ ಆಗಿ ಜಂಪ್ ಆಗೋದಕ್ಕೆ ಹೋಗ್ಬೇಡಿ. ಸೊ ಆ ಥರ ನಿಮ್ಮನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಅಂತ ಟೈಮು. ಏಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಓಕೆ, the ಹೈರೋಫೆಂಟ್ ಬಂದಿದೆ. ಡೆಫಿನೆಟ್ಲಿ ಈ ಪರ್ಸನ್ ಏನಾದರೂ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಈಸಿ ಅಂತೂ ಇಲ್ಲ, ಕಷ್ಟನೇ ಇದೆ. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗಿ ಬಂದಿದೆ. ಬಲಕ್ಕಿಂತ ಜಾಸ್ತಿ ಬುದ್ಧಿನ ಉಪಯೋಗಿಸ್ಬೇಕು ಇಲ್ಲಿ ಅಂತ ಬರ್ತಾ ಇದೆ. ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಮೇ ಬಿ ಬಲಕ್ಕಿಂತ ಜಾಸ್ತಿ ಬುದ್ಧಿನ ಉಪಯೋಗಿಸ್ಬೇಕು ಅಂತ ಹೇಳಿ ಬರ್ತಾ ಇದೆ. ಅಂಡ್ ಒಂದ್ ಸ್ವಲ್ಪ ಇವರು ಬಾರ್ಡರ್ನ ಕ್ರಿಯೇಟ್ ಮಾಡ್ಕೊಂಡಿರೋದು, ಸದ್ಯಕ್ಕೆ ರೀಚ್ ಆಗೋದಕ್ಕೆ ಸಾಧ್ಯ ಆಗ್ತಿಲ್ಲ, ಆ ತರ ಕೂಡ ತೋರಿಸ್ತಾ ಇದ್ದಾರೆ. ಏಸ್ ಆಫ್ ಪೆಂಟಿಕಲ್ಸ್ ಬಂದು ಒಂದು ಪ್ಯೂರ್ ಲವ್, ನಿಮ್ದು ಎಷ್ಟು ಪ್ರೀಶಿಯಸ್ ಆಗಿತ್ತು ಪ್ರೀತಿ, ಅದೆಲ್ಲ ಇವ್ರಿಗೆ ಅರ್ಥ ಆಗ್ತಿರುವಂತ ಚಾನ್ಸಸ್ ಕೂಡ ಇದೆ. ಮೇ ಬಿ ಇಲ್ಲಿ ಟೀಮ್ ವರ್ಕ್ ಮಾಡೋದ್ರಿಂದ ಅಥವಾ ಲೈಕ್ ನಿಮಗೆ ಈ ಪರ್ಸನ್ ಬೇಕೇ ಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಫ್ರೆಂಡ್ಸು ಅಥವಾ ಯಾರಿಗಾದ್ರೂ ರೀಚ್ ಮಾಡೋದಕ್ಕೆ ಯಾರ್ದಾದ್ರೂ ಸಹಾಯನ ಪಡ್ಕೊಂಡು ಅವ್ರ ಜೊತೆ ಮಾತುಕತೆ ಮಾಡಿ ಮಾಡೋದ್ರಿಂದ ಆಗತ್ತೆ, ಆಗುವಂತ ಚಾನ್ಸಸ್ ಇದೆ. ಸ್ಟ್ರೆಂತ್ ಕಾರ್ಡ್ ಲಾಸ್ಟ್ ಅಲ್ಲಿ ಬಂದಿರೋದ್ರಿಂದ may be third party end ಆಗುವಂತ ಚಾನ್ಸಸ್ ಇರ್ಬೋದು. ಬಟ್ ಆದ್ರೆ ತುಂಬಾನೇ ವರ್ಕ್ ಮಾಡುವಂತ ಸಾಧ್ಯತೆ, ತುಂಬಾನೇ ವರ್ಕ್ ಮಾಡ್ಬೇಕಾಗತ್ತೆ. Because ಇಲ್ಲಿ ಸೆವೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮ ಒಂದು ಆತ್ಮಸಾಕ್ಷಿಗೆ ಅಥವಾ ನಿಮ್ಮ ಮನಸ್ಸಾ ಸಾಕ್ಷಿಗೆ ನೀವು ಕೇಳ್ಕೋಬೇಕು, ನಾನು ಈ ವ್ಯಕ್ತಿ ಸಲುವಾಗಿ ಹೋರಾಟ ಮಾಡೋದು ಅಥವಾ ನಿಂತ್ಕೊಳ್ಳೋ ಅಂಥದ್ದು ಕರೆಕ್ಟ್ ಇದೆಯಾ, ಸೊ ನನಗೆ ಓಕೆನಾ ಅಂತ ಹೇಳಿ ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಂಡು ಫೈಟ್ ಮಾಡಿ ಅಂತ ಒಂದು ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ಯಾರೋ ಒಬ್ರು ಸಹಾಯಕ್ಕಂತೂ ಇದ್ದಾರೆ ಗುರುಗಳ ತರ, ಅವರ ಹೆಲ್ಪ್ ಕೂಡ ನೀವು ತಗೊಳ್ಬೋದು. ಅಂಡ್ ಗೊತ್ತು ನಿಮ್ಮ ಪ್ರೀತಿ ಎಷ್ಟು ಪ್ರೀಶಿಯಸ್ ಆಗಿದೆ ಅಂತ ಹೇಳಿ. ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಬಲಕ್ಕಿಂತ ಜಾಸ್ತಿ ಬುದ್ಧಿನ ಉಪಯೋಗಿಸಿ ಅಂತ ಬರ್ತಾ ಇದೆ. ಈ ಪರ್ಸನ್ ಕೂಡ ಲಾಜಿಕ್, ಇವಾಗ ಸದ್ಯಕ್ಕೆ ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತಿರೋದು ಅಥವಾ ತುಂಬಾ ವೈಸ್ ಆಗಿ ಜನಗಳನ್ನ ಚೂಸ್ ಮಾಡ್ತಿರೋದ್ರಿಂದ ಅವರಿಗೆ ಬಾರ್ಡರ್ ಕ್ರಿಯೇಟ್ ಮಾಡ್ಕೊಂಡಿರ್ಬೋದು ಅಥವಾ ಅವರಿಗೆ ರೀಚ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಆ ತರ ಒಂದು ಪರಿಸ್ಥಿತಿಲಿ, ಅಥವಾ ಅವರೇ ಕ್ರಿಯೇಟ್ ಮಾಡ್ಕೊಂಡಿರ್ಬೋದು, ನೀವು ರೀಚ್ ಆಗ್ಬಾರ್ದು, ನಿಮಗೆ ಏನಾಗ್ತಿದೆ ಗೊತ್ತಾಗ್ಬಾರ್ದು ಆ ತರ. ಸೊ ಡೆಫಿನೆಟ್ಲಿ ಸ್ವಲ್ಪ ಕಷ್ಟನೇ ಇದೆ. ಅಂಡ್ ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ಪಾಸಿಬಿಲಿಟೀಸ್ ಕೂಡ ಇದೆ. ಅದಕ್ಕಿಂತ ಮುಂಚೆ ಈ ಪರ್ಸನ್ಗೆ ರಿಯಾಲಿಟಿ ಅಥವಾ ನಿಜವಾದ ಜನಗಳು, ನಿಜವಾದ ಪ್ರೀತಿ ಯಾರು ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಾಗ್ಬೇಕು. ಸೊ ಆವಾಗ್ಲೇನೆ ಅವರ ಮನಸ್ಸು ಪರಿವರ್ತನೆ ಆಗೋದು ಅಥವಾ ಮನಸ್ಸು ಚೇಂಜ್ ಆಗುವಂಥದ್ದು. ಆ ಅವ್ರ ಮನ್ಸು ಚೇಂಜ್ ಆಗಿಲ್ಲ ಅಂದ್ರೆ ನೀವೇನೇ ಮಾಡಿದ್ರು ಕೂಡ ಅದು ಏನೋ ಒಂಥರ ನೀರಲ್ಲಿ ಹೋಮ ಬಿಡ್ತಾರಲ್ಲ ಆ ಥರ ಆಗ್ಬಿಡುತ್ತೆ. ಸೊ ಹಂಗಾಗಿ ನೋಡ್ಕೊಂಡು ನೀವು ಅದಕ್ಕೆ ಫೈಟ್ ಮಾಡೋದಾದ್ರೆ ಮಾಡಿ, ಅದು ನಿಮಗೆ ಬಿಟ್ಟಿದೆ ಅಂತ ಹೇಳಿ ಯೂನಿವರ್ಸ್ ಕಡೆಯಿಂದ ಒಂದು ಮೆಸೇಜ್ ಬರ್ತಾ ಇದೆ. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸಿನೇಟ್ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು. ಇನ್ ಕೇಸ್ ಈ ವಿಡಿಯೋ ನಿಮಗೆ ರೆಸಿನೇಟ್ ಆಗಿಲ್ಲ ಅಂದರೆ ಒಂದು ಜನರಲ್ ರೀಡಿಂಗ್ ಥರ ನೋಡಿ ಎಂಜಾಯ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that keep watching triple seven Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.